ಹೇಳಿ ಸರ್, ನಿಮ್ಮ ಮಗಳಿಗೆ ಏನು ತೊಂದರೆ ಸರ್?
ನನ್ನ ಮಗಳಿಗೆ ಎರಡು ಕಣ್ಣು ಕಾಣಲ್ಲಪ್ಪ. ಏಯ್ ಯಾಚಂದ್ರ, ನೋಡು, ಅವನಿಗೆ ಕೆಲಸ ಹೋದ್ರೂ ಪರವಾಗಿಲ್ಲ, ಅವನಿಗೆ ಕೆಲಸ ಇಲ್ದಿದ್ರೂ ಪರವಾಗಿಲ್ಲ, ಆಯಿತಾ?
ಏನಣ್ಣ?
ನಮ್ಗೆ ದೇವ್ರ ದಂಡಿಯಾಗಿ ಕೊಟ್ಟವನೆ, ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಅದೇನು ಕೆಲಸ ಮಾಡ್ತಾನೋ ಮಾಡಲಿ ಅವನು. ನಾವು ಆ ಹುಡುಗಿನ ಮದುವೆ ಮಾಡ್ಕೊಳ್ಳೋದು ಬೇಡ, ಅವನ ಕೆಲಸ ಬರೋದು ಬೇಡ, ಆಯಿತಾ?
ನನಗೋಸ್ಕರ ನೀನು ನಿನ್ನ ಜೀವನ ಹಾಳು ಮಾಡ್ಕೊಳಕ್ಕೆ ನಿಂತ್ಕೊಂಡಿದ್ಯಾ? ನಿಂಗೇನು ಬುದ್ಧಿ ಗಿದ್ದಿ ಐತಾ ಇಲ್ಲ? ರಾಮಣ್ಣ, ಒಂದು ಕುರ್ರಿಗೆ ನಾನು ಬಾಳ್ ಕೊಡ್ತಾ ಇದ್ದೀನಿ ಅಂತ ಸಂತೋಷ ಆಗುತ್ತಣ್ಣ ನನಗೆ.
ಹುಟ್ಟಿದಾಗಿಂದ ಒಂದೇಟ್ ಹಾಕಿಲ್ಲ, ಇವಾಗ ಕೊಟ್ಟಿದ್ದೀನಿ ಅಂದರೆ ನೋಡಾಮೇಲೆ. ಸರ್, ಇವಾಗ ನನ್ನ ಮೊಮ್ಮಗನ ಸಸ್ಪೆಂಡ್ ಆಗೋನಲ್ಲ, ಅವ್ನಿಗೆ ಯಾವ ಕೆಲಸ ಬರ್ತೈತೋ ಬರಲಿ ಸರ್. ಅವನ ಹಣೆ ಒಳಗೆ ಸರ್ಕಾರಿ ಉದ್ಯೋಗ ಮಾಡಬೇಕು ಅನ್ನೋದಿದ್ರೆ ಮಾಡ್ತಾನೆ, ಇಲ್ಲ ಅಂತಂದರೆ ಹಾಳಾಗೆ ಹೋಗ್ಬಿಡ್ಲಿ. ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ ಸರ್. ನಿಮ್ಮನೆ ಹೆಣ್ಣು ನಮ್ಮ ಮನೆಗೆ ತಗೊಳ್ಳೋದು ನಮಗಿಷ್ಟ ಇಲ್ಲ.
ಅಣ್ಣ ನೀನು ಸುಮ್ಮನೆ ಇರೋಣ. ಏನು ಸುಮ್ಮನೆ ಇರೋದು? ಏನು ಹೇಳೋ ಸುಮ್ಮನೆ ಇರೋದು? ಸಸ್ಪೆಂಡ್ ಆಗಿರೋದು ಅವರೇ, ನನ್ನ ಕೆಲಸದಿಂದ ತೆಗ್ದಾಕಿಲ್ಲ. ಸ್ವಲ್ಪ ದಿನ ಹಂಗೆ ತಡಿ. ಅಲ್ಲ, ತಗೊಂಡೋಗ್ಬಿಟ್ಟು ಉಗ್ರಲ್ಗೆ ಹೋಗೋದನ್ನ ಕತ್ತಿ ಎತ್ಕೊಂತ ಇದೆಯಲ್ಲ. ಹಾಂ, ಹೋಗಿ ನಾನು ಆ ಹುಡುಗಿನ ಮದುವೆ ಆಗ್ತೀನಿ ಅಂತ ನಿಂತ್ಕೊಂತ ಇದೆಯಲ್ಲ. ಸರ್, ದಯವಿಟ್ಟು ಕ್ಷಮೆ ಇರಲಿ ಸರ್. ಹೋಗಿ ಅವ್ರನ್ನ ಕರ್ಕೊಂಡೋಗಿ ಬಿಟ್ಬಿಟ್ಟು ಹೋಗು ಸರ್. ಬನ್ನಿ ಸರ್, ನಾನೇ ಬಿಟ್ಟು ಬರ್ತೀನಿ ನಿಮ್ಮನ್ನ.
ಅಲ್ಲ ರಾಮು, ಯಾಕೆ? ನನ್ನ ಹತ್ರ ಕೋಟ್ಯಾಂತರ ರೂಪಾಯಿ ಆಸ್ತಿ ಐತೆ, ನನ್ನ ಮಗಳಿಗೆ ಕಣ್ಣೊಂದು ಕಾಣಿಸಲ್ಲ ಅಷ್ಟೇ. ಫಾರಿನ್ ಕರ್ಕೊಂಡೋಗಿ ಅವಳ ಕಣ್ಣು ಆಪ್ರೇಷನ್ ಮಾಡಿಸ್ತೀನಿ ನಾನು. ಅವ್ರ ಮದುವೆ ಮಾಡ್ಕೊತೀನಿ ಅಂತ ಹೇಳ್ತಾ ಇದ್ರಲ್ಲ, ನೀವು ಯಾಕೆ ಬೇಡ ಅಂತ ಇದ್ದೀರಾ?
ದಯವಿಟ್ಟು ಕ್ಷಮಿಸ್ಬಿಡಿ ಸರ್. ನನ್ನ ಜೀವನಕ್ಕೋಸ್ಕರ ನನ್ನ ತಮ್ಮನ ಜೀವನ ಹಾಳು ಮಾಡೋಷ್ಟು ಕೆಟ್ಟೋನ್ ನಾನಲ್ಲ ಸರ್. ನನ್ನ ತಮ್ಮನ ಚೆನ್ನಾಗಿರ್ಬೇಕು ನನಗೆ, ಆಯಿತಾ? ದಯವಿಟ್ಟು ಕ್ಷಮೆ ಇರಲಿ. ಬನ್ನಿ ಸರ್, ನಿಮ್ಮನ್ನು ಬಿಟ್ಟು ಬರ್ತೀನಿ. ಅದಕ್ಕೂ ಮೇಲೆ ನನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಸರ್. ನನ್ನ ಕೆಲಸ ಹೋದರೂ ಹೋಗಲಿ, ಏನೋ ನಮಗೆ ಬೇಕಾದಷ್ಟು ಜಾಗ ಐತೆ, ವ್ಯವಸಾಯ ಮಾಡ್ಕೊಂಡಾದರೂ ಇರ್ತೀನಿ ಹೊರತು ನನ್ನ ತಮ್ಮನ ಜೀವನ ನಾನು ಯಾವತ್ತೂ ಹಾಳು ಮಾಡಲ್ಲ.
ಹಾಳಾಗೋ ಪ್ರಶ್ನೆ ಇಲ್ಲಿ ಬರ್ತಾ ಇಲ್ಲ ರಾಮು. ಆ ಹುಡ್ಗನೂ ಸರ್ಕಾರಿ ಕೆಲಸದಲ್ಲಿದ್ದಾನೆ, ಬೇಕಾದಷ್ಟು ಆಸ್ತಿ ಐತೆ. ನನಗಿರೋದು ಒಬ್ಬಳೇ ಮಗಳು, ಮದುವೆ ಮಾಡ್ಕೊಳ್ಳಿ ಬಿಡು, ಆಸ್ತಿನೂ ಅವನಿಗೆ ಆಗುತ್ತಲ್ಲ.
ದಯವಿಟ್ಟು ಈ ಥರ ಎಲ್ಲ ನೀವು ಮಾತಾಡೋದು ತಪ್ಪು ಸರ್. ನೀವು ನನ್ನ ಮೇಲಿನ ಅಧಿಕಾರಿ, ನಾನು ನಿಮ್ಗೆ ಗೌರವ ಕೊಡ್ತೀನಿ. ನನ್ನ ತಮ್ಮನಿಗೆ ಅಂತ ಹುಡುಗಿನ ಮದುವೆ ಮಾಡ್ಕೊಳ್ಳೋ ಅಂತ ದೌರ್ಭಾಗ್ಯ ಅವನಿಗೇನು ಬಂದಿಲ್ಲ ಸರ್. ದಯವಿಟ್ಟು ಬನ್ನಿ ಸರ್ ನೀವು. ನನ್ನ ಕೆಲಸ ಸಿಗದೇ ಇದ್ರೂ ಪರವಾಗಿಲ್ಲ. ರಾಮಣ್ಣ
ಏಯ್ ಮುಚ್ಚ ಬಾಯೆ.
ಸರ್, ನಿಂತ್ಕೊಳ್ಳಿ ಸರ್ ನೀವು. ಸರ್, ಅವ್ರು ಹೇಳಿದ್ರೆ ಹೇಳ್ತಾರೆ, ನಾನು ನಿಮ್ಮ ಮಗಳ ಮದುವೆ ಆಗ್ತೀನಿ ಸರ್.
ನೋಡಪ್ಪ, ಮದುವೆ ಅನ್ನೋದು ಸ್ವರ್ಗದಲ್ಲಿ ನಿಶ್ಚಯ ಆಗಿರೋಂಥದ್ದು, ಆಯಿತಾ? ನನ್ನ ಮಗಳಿಗೆ ನೀನೇ ತಾಳಿ ಕಟ್ಟಬೇಕು ಅಂತಿದ್ರೆ ಯಾವತ್ತಿದ್ರೂ ಮದುವೆ ಆಗೇ ಆಗುತ್ತೆ ನಿನಗೂ ಅವಳಿಗೂ, ಆಯಿತಾ? ಈ ಒಲ್ಲದ ಮನಸ್ಸಿಂದ ಮದುವೆ ಮಾಡೋದು ನನಗಿಷ್ಟ ಇಲ್ಲ. ನಾನು ಯಾರಾದರೂ ಗಂಡು ಮಕ್ಕಳು ಕಾಣಿಸಿದ್ರೆ ಅವ್ರನ್ನ ಫಸ್ಟು ನಾನು ಕೇಳೋದೇ ಹಿಂಗೆ, ನನ್ನ ಮಗಳು ಮದುವೆ ಆಗ್ತೀರಾ, ನನ್ನ ಮಗಳು ಇಂಥ ಪರಿಸ್ಥಿತಿ ಒಳಗವಳೆ ಅಂತ ನಾನು ಮೊದಲೇ ಹೇಳ್ತೀನಿ. ಅವ್ರಿಷ್ಟ ಇದ್ದರೆ ಹ್ಞೂ ಅನ್ಲಿ, ಇಲ್ಲ ಅಂತಂದರೆ ಬೇಡ ಅನ್ಲಿ. ಇವಾಗ ನಿಮ್ಮ ಹತ್ರ ನೇರವಾಗಿ ನಾನು ಹೆಂಗೆ ಮಾತಾಡ್ತೀನೋ ಹಂಗೆ ಮಾತಾಡ್ತೀನಿ.
ಸರ್, ನಾನು ಮದುವೆ ಆಗ್ತೀನಿ ಸರ್.
ಸರ್, ನೀವು ಹೋಗಿ ಹೋಗಿ, ನೀವು ಅವನ ಮಾತು ಕೇಳಬೇಡಿ. ಅವನ ಕೆಲಸ ಹೋದ್ರೂ ಪರವಾಗಿಲ್ಲ, ಹೋಗ್ರಿ ನೀವು. ಸರಿನಪ್ಪ.
ಅಣ್ಣ, ಯಾಕಣ್ಣ ನೀನು ಹಿಂಗೆಲ್ಲ ಮಾಡ್ತಾ ಇದೀಯಾ? ಇವಾಗ ರಾಮು ಅಣ್ಣ ಕೆಲಸ ಸಿಕ್ಕೋದು ಬೇಡ.
ನಿನ್ನ ಜೀವನ ಹಾಳು ಮಾಡ್ಕೊಂಡು ಅವನ ಕೆಲಸ ಕೊಡೋಂಥದ್ದೇನ ನಿನ್ನ ಕರ್ಮ?
ಜೂನ್ ಪರ್ಯಂತ ಎಲ್ಲರೂ ಎಣಗ್ಬೇಕಾ? ಎಂಥ ಕೆಲಸ ಆಯಿತು, ಎಂಥ ಕೆಲಸ ಆಯಿತು ಅಂತ. ಬೇಕಾಗಿಲ್ಲ ಬಿಡ ಆ ಕೆಲಸ. ಅವನೇನು ಬಿಸ್ನೆಸ್ ಮಾಡ್ತಾನೋ ಮಾಡಲಿ.
ಸುಮ್ಮನೆ ಜನ ನಗೀತಾರಣ.
ನೆಗ್ಯೋರು ಯಾರು ನಮ್ಮ ಕಷ್ಟಕ್ಕಾಗಲ್ಲ. ಜನ ಹೆಂಗಿದ್ರು ಮಾತಾಡ್ಕೊಂತಾರೆ. ಜನ ಹೆಂಗೆ ಗೊತ್ತಾ, ಯಾವಾಗ ನೋಡು ಬೀದಿಗೆ ಇರ್ತಾರಪ್ಪ. ಅದೇನು ಮನೆಗೆ ಯಾವಾಗ ಹೋಗ್ತಾರೋ, ಅದು ಯಾವಾಗ ಊಟ ಮಾಡ್ತಾರೋ, ಏನು ಕತೆನೋ, 24 ಗಂಟೆ ಬೀದಿಗೆ ಬಿದ್ದಿರ್ತಾರೆ ಅಂತಾರೆ. ಮನೆ ಒಳಗೆ ಇದ್ರೆ ಅಯ್ಯೋ ಜನ ಇವ್ರು ಸೇರೋದೇ ಇಲ್ಲ, ಒಳಗೆ ಯಾವಾಗಲೂ ಸೇರ್ಕೊಂಡೇ ಇರ್ತಾರೆ. ಒಂದು ಕಾಗಿ ಕಿಲೋ ಒಂದು ಅರ್ಧ ಕಿಲೋ ಅಂತಾರೆ. ಜನ ಹೆಂಗಿದ್ರೂ ಆಡ್ಕೊಂತಾರೆ, ಆಯಿತಾ? ನಮ್ಮೂರಾಗ ನಾನು ದಿನಕ್ಕೆ ಎಷ್ಟು ಸಹಾಯ ಮಾಡ್ತೀನಿ ದುಡ್ಡು ಗೊತ್ತಾ? ಹಾಂ, ಅದೆಲ್ಲ ಹೆಸರು ಹೇಳ್ಕೊಡ್ತು. ಆದರೂ ಜನ ಏನಂತಾರೆ, ಶಾನುಭೋಗರು ಒಬ್ರಿಗೂ 1 ರೂಪಾಯಿ ಕೊಡಲ್ಲ ಅಂತಾರೆ. ಅದು ನನ್ನ ಆತ್ಮಕ್ಕೆ ಮಾತ್ರ ಗೊತ್ತು, ನಾನು ಯಾರಿಗೇನು ಸಹಾಯ ಮಾಡ್ತೀನಿ ಅಂತ, ಆಯಿತಾ? ನಾನು ಯಾವತ್ತೂ ಯಾರ ಹತ್ರ ಹೇಳ್ಕೊಳಕ್ಕೆ ಹೋಗಲ್ಲ. ಅದು ನನಗೆ ಸಂತೋಷ. ಒಬ್ರಿಗೆ ನಾನು ಸಹಾಯ ಮಾಡ್ತೀನಲ್ಲ, ಅವಾಗ ಸಿಕ್ಕೋ ಸಂತೋಷನೇ ಬೇರೆ. ಜನ ಏನು ಆಡ್ಕೊಂತಾರೆ, ಯಾರಿಗೂ ಸಹಾಯನೇ ಮಾಡಲ್ಲ ಅಂತ. ಹಂಗೆ ಜನ ಹೆಂಗಿದ್ರು ಆಡ್ಕೊಂತಾರಪ್ಪ. ಜನದ ಬಗ್ಗೆ ನೀನು ದಯವಿಟ್ಟು ಆಲೋಚನೆ ಮಾಡಬೇಡ. ನಿನ್ನ ಜೀವನದ ಬಗ್ಗೆ ನೀನು ಆಲೋಚನೆ ಮಾಡು.
ಹ್ಞೂ ಸರಿ ಬಿಡೋಣ. ರಾಮಣ್ಣಗೂ ಕೆಲಸ ಸಿಗ್ಬೇಕಲ್ಲ.
ಏನು ಪರ್ಮನೆಂಟಾಗಿ ಏನು ಕೆಲಸ ಸಿಕ್ಕಿಲ್ಲ, ಸಸ್ಪೆಂಡ್ ಆಗಿರೋದಷ್ಟೇ, ಆಯಿತಾ? ಸಿಗ್ತೈತೆ ಕೆಲಸ, ಸುಮ್ಮನೆ ಇರು. ಆ ನಾಗಪ್ಪನವನೇ ಕೃಷ್ಣ ಪರಮಾತ್ಮ ನಮ್ಮನ್ನು ಕಾಪಾಡೇ ಕಾಪಾಡ್ತಾನೆ. ಅಪ್ಪನ ಯಾವತ್ತೂ ಕೈ ಬಿಡಲ್ಲ.
ಹ್ಞೂ ಸರಿ ಬಿಡು. ಇವಾಗ ನಾನು ಮದುವೆ ಆಗಿದ್ದೀನಿ, ನಿಂಗೇನು ಕಷ್ಟ?
ಅಪ್ಪನಂಗೆ ಚೆನ್ನಾಗಿ ವಾದ ಮಾಡ್ತೀಯ ನೀನು?
ಹ್ಞೂ ವಾವ್, ಇವಾಗ ರಾಮಣ್ಣ ಕೆಲಸ ಸಿಗ್ತೈತಾ? ಇವಾಗ ಎಷ್ಟು ದಿನ, 2 ತಿಂಗಳಾದ್ರೂ ಆಯಿತು, 3 ತಿಂಗಳಾದ್ರೂ ಆಯಿತು, ಅಲ್ಲಿವರೆಗೂ ಕೊರ್ಕೊಂಡು ಕುತ್ಕೊಂಡಿರ್ತಾನೆ, ನಂಗೆ ನೋಡೋಕ್ಕಾಗಲ್ಲ.
ಬಾಯಿ ಮುಚ್ಕೊಂಡಿರ್ಬೇಕು. ಒಂದು ತಿಂಗಳು ಕೊರಗ್ತಾನ ಇಲ್ಲ ಒಂದು ವರ್ಷ ಕೊರಗ್ತಾನ, ಆಮೇಲೆ ಸರೋತದಲ್ಲ. ನೀನು ನಿನ್ನ ಜೀವನ ಜೀವನ ಪರ್ಯಂತ ಆ ಹುಡ್ಗಿನ ಕಟ್ಕೊಂಡು ಹೇಗೆ ಕತೈತ ನಿಂಕ ಆತದೇನಾ? ಇವಾಗಿನ ಕಾಲದಾಗ ಯಾಕೆ ಯಾರೂ ಆಗಲ್ಲಪ್ಪ, ಅವ್ರವ್ರ ಜೀವನ ಅವ್ರವ್ರು ಮಾಡಬೇಕು.
ಹಾಂ ಬಿಡು. ಓ
ತಿರ್ಗಾ ಅಪ್ಪನಾಗೆ ವಾಟರ್ಸಿದ್ಯ ಅಂದ್ರೆ ಬೀಳ್ತವೆ ಏಟುಗಳು ನಿಂಕ. ಎಲ್ಲಪ್ಪ ಅಪ್ಪನು?
ಅವ್ರ ಕಾರಾಗೆ ಅಂತ ಬಂದಿದ್ದಣ, ಹೋದ್ರು. ಅಲ್ಲೋ ಯಾಕೋ ನೀನು ಇಂಥ ನಿರ್ಧಾರ ತಗೊಂಬಿಟ್ಟೆ? ಅಯ್ಯೋ ನಿನ್ನ, ನನ್ನ ತಮ್ಮನ್ನು ಭಾಳ ಹಾಳು ಮಾಡೋಷ್ಟು ಕೆಟ್ಟೋನ್ ಅನ್ಕೊಂಡಿದ್ದೀನ ನಾನು? ಹಾಂ, ಕೆಲಸ ಇವತ್ತೆಲ್ಲ ನಾಳೆ ಸಿಗ್ತೈತೆ ಬಿಡು. ನೀನು ಹಂಗೆ ದಿನ ಊಟದ ನೀರು ಬಿಟ್ಟು ಕುತ್ಕೊಂಡು ಕೊರಗ್ತಾ ಇದ್ರೆ ನನ್ನ ಮನ್ಸಿಗೆ ಎಷ್ಟು ನೋವಾಗಲ್ಲ. ಸಿಗ್ತೈತೆ ಬಿಡು, ಎಲ್ಲೂ ಹೋಗಲ್ಲ, ಸಸ್ಪೆಂಡ್ ಮಾಡಿರೋದಷ್ಟೇ, ಸಿಗ್ತೈತೆ ಬಿಡು. ಅದಕ್ಕೆ ನೀನು ಜೀವನ ಪರ್ಯಂತ ಅನ್ಭೋಗ್ಸ್ಬೇಕಂತಿದ್ಯೇನೋ ಗುಡಿನ ಕಟ್ಕೊಂಡು? ಇಂಥ ನಿರ್ಧಾರಗಳೆಲ್ಲ ತಗೊಂಬೇಡಪ್ಪ ಸ್ವಾಮಿ ನೀನು. ಹಾಂ, ಆಮೇಲೆ ನನ್ನಿಂದ ನನ್ನ ತಮ್ಮನ ಭಾಳ ಹಾಳಾಯ್ತಲ್ಲ ಅಂತ ನಾನಿನ್ನ ಸಾಯೋವರೆಗೂ ಕೊರಗ್ಬೇಕಾಗ್ತೈತೆ. ಹಂಗೆಲ್ಲ ಮಾಡಬೇಡಪ್ಪ. ಆ ಕೆಲಸ ಇಲ್ದಿದ್ರು ಪರವಾಗಿಲ್ಲ, ನಾನು ನಂಬಿರೋ ಕೃಷ್ಣ ಪರಮಾತ್ಮನವನೇ ಬರ್ತಾನೆ, ನನ್ನನ್ನು ಕಾಪಾಡೇ ಕಾಪಾಡ್ತಾನೆ, ಆಯ್ತಾ? ಹಾಂ ಸರಿ ಬಿಡು. ಓ
ತಿರ್ಗಾ ನೋಡ್ದೆ ಇವನು ಅಪ್ಪನಂಗೆ ವಾಟರ್ಸೋದು. ಇಲ್ಲ, ಇವ್ನು ನಿಂಗೆ ಬಿಟ್ರೆ ಆಗಲ್ಲ. ಯಾವ್ದಾರ ಒಂದು ಹುಡುಗಿನ ನೋಡಿ ಬಿರಿನ ಮದುವೆ ಮಾಡ್ಬೇಕು ಇವನು. ಹ್ಞೂ ಓ ಮಾಡ್ಕೊಂತೀನಿ ಮಾಡ್ಕೊಂತೀನಿ.
ನೀನು ಇನ್ನೊಂದು ಮಾಡ್ಕೊಂಬಿಡು.
ತಲೆ ಮೇಲೆ ಬಟ್ಟೆಗಳಾಕೊಂಡು ಓಡಾಡ್ರಿ ಊರಾಗ. ಹ್ಞೂ, ನಿಮ್ಮ ತಾತ ನೀನು ನನ್ನ ಮದುವೆ ಆಗವನು ಅಂತ ಹೇಳಿದ್ರೆ ಮಕ್ಕಳು ಎಲ್ಲಿ ಕಂಡು ಓಡಾಡ್ತೀರಿ? ಹಾಂ
ಆಗ್ಲಿ ಬಿಡು, ಮೊನ್ನೆ ಯಾರೋ 80 ವರ್ಷದಲ್ಲಿ ಮದುವೆ ಆಗಿದ್ನಂತೆ. ಹ್ಞೂ ನೀನು ಒಂದು ಮಾಡ್ಕೊ.
ಆಯ್ತು ಬಿಡು, ನಿನ್ನ ಜೊತೆಗೆ ಒಂದು ಮಾಡ್ಕೊಂಬಿಡ್ತೀನಿ.
ಅಲ್ಲ, ಒಂದು ಕ್ಷಣ ನಮ್ಗೆ ಗಾಬರಿಗ್ಸ್ಬಿಟ್ಟಲ್ಲ ನೀನು, ಏನೋ ಕೆಲಸ ಕೊಡಿಸ್ತಾನೇನೋ ಅಂತ. ಅವನ್ಯಾರ ಕೆಲಸ ಕೊಡ್ಸಕ್ ನಂಕ? ನನ್ನ ಮೇಲಿನ ಅಧಿಕಾರಿ, ನಾನು ಅವ್ನಿಗೆ ಗೌರವ ಕೊಡ್ತೀನಿ, ಕೊಡಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅವನು ಯಾರು ನನಗೆ ಕೆಲಸ ಕೊಡ್ಸಕ್ಕ? ನಾನು ಓದಿರೋದು, ನಾನು ಎಕ್ಸಾಮ್ ಬರ್ದಿರೋದು.
ಯಾರು ಅವ್ನ ಕೆಲಸ ಕೊಡ್ಸಕ್ಕ? ಆಯ್ತು ಬಿಡಪ್ಪ, ಏನೋ ಸಿಕ್ಕಿದ್ದೆ ಚಾನ್ಸ್ ಅಂತ ಇಬ್ರು ಹಿಡ್ಕೊಂಡು ಹಿಂಗೆ ಜಾಡಿಸ್ತಾ ಇದ್ದೀರ. ಎಲ್ಲ ನೋಡ್ಕೊಂಡು ಬಿಡು. ನೋಡ್ದಣ ಇವನು.
ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ಬಿಗಿತೀನಿ ಎರಡು ಇವನ್ಕ. ಯಾಕ?
ಯಾಕೋ ಅಳ್ತಾ ಇರೋದು? ಏನಾಯ್ತಾ? ಹೋಗ್ಲಿ ಸುಮ್ಮನೆ ಇರೋ, ಅಳ್ಬೇಡ, ಸುಮ್ಮನೆ ಇರು. ಕೆಲಸ ಸಿಕ್ತೆ ಸುಮ್ಮನೆ ಇರು.
ಲೇ ಸುಮ್ಮನೆ ಇರ, ಅಳ್ಬೇಡ.
ಅದಕ್ಕೆಲ್ಲ ನಾನು ಹೇಳ್ತಾ ಇರೋದು. ಇನ್ನೇನಕ್ಕ? ಅವತ್ತು ಕೃಷ್ಣ ಬಂದು ಎಂಥ ಹುಡುಗಿ ಬೇಕು ಅಂತ ಕೇಳಿದಾಗ ನಮ್ಮ ಸರಸ್ವತಿ ಅತ್ತೆಂಗೆ ನಮ್ಮ ಅಪ್ಪನಂಗಿರೋ ಹುಡುಗಿ ಬೇಕು ಗುಣದಾಗಿ ಅಂತ ಕೇಳ್ಬಿಟ್ಟೆ. ಕೃಷ್ಣ ಸರಿ ಅಂತ ಹೇಳ್ಬಿಟ್ಟು ಹೊರಟೋಗ್ಬಿಟ್ನು. ಎಂಥವಳು ಸಿಗ್ತಾಳೋ ಅಂತ ದಿಗ್ಲು. ಈ ಕುಳ್ಳಿನ ಕಟ್ಕೊಂಡ್ರೆ ನೆಮ್ಮದಿ ಆಗಿರ್ಬೋದಲ್ಲ ಅಂತ.
ಥೂ ಇವನ ಮಕ್ಕ.
ಸರಸ್ವತಿ ಅತ್ತೆ ನೋಡಿದ್ರೆ ಹಂಗೆ, ನಮ್ಮ ಅಪ್ಪನ ನೋಡಿದ್ರೆ ಹಿಂಗೆ. ಅಂಥ ಹುಡುಗಿನ ಸಿಕ್ಬಿಟ್ರೆ ನಾನು ಅವ್ರ ಹತ್ರ ಹೆಂಗೆ ಬಾಳೋದು ಹೇಳುವ? ಒಂದು ಕೆಲಸ ಮಾಡು, ಕಿವಿ ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ, ಹ್ಞೂ ಹಂಗಿದ್ದೋಗ್ಬಿಡು ಹೇಳ್ತೀನಿ. ಇಲ್ಲಪ್ಪ, ನಾನು ಈ ಕುಳ್ಳು ಹುಡುಗಿನ ಮದುವೆ ಮಾಡ್ಕೊಂತೀನಿ, ಅವಳ ಜೊತೆಗೆ ನೆಮ್ಮದಿಯಾಗಿರ್ತೀನಿ, ಅವಳ ಕಣ್ಣು ಕಾಣಿಸಲ್ಲ, ಹೆಂಗೋ ಹಂಗೆ ಜೀವನ ಮಾಡ್ಬೋದು. ಎಲ್ಲ ಕರೆಕ್ಟಾಗಿದ್ದು ಅಪ್ಪನಂಗೆ ಸರಸ್ವತಿ ಅತ್ತಂಗೆ ಆಡಿದ್ರೆ ನಾನು ಏನು ಮಾಡಲಿ ಹೇಳುವ?
ಆಗ ಒಂದು ಹೇಳ್ತೀನಿ ಅವನ್ನ, ಮಾತಿಗೆ ಮುಂಚೆ ಹೇಳ್ತಾನೆ. ಅಲ್ಲಿ ಏನು ಬೇಕು, ಎಂಥ ಗುಣ ಇರೋ ಹುಡುಗಿ ಬೇಕು ಅಂತ ಕೇಳಿದಾಗ ಮಾತಾಡೋಕೆ ನಿಂಗೇನು ಬಾಯಿಲ್ಲೇನಾ? ಬಾಯಿಲ್ಲ.
ನನ್ನ ಹಣ ಬರೋಣ ಸಡನ್ನಾಗಿ ಇವರಿಬ್ಬರೇ ಬರ್ಬೇಕಾ ನನ್ನ ತಲೆಕ? ಅಯ್ಯೋ ಭಗವಂತ, ಹೋಗು.
ಹಲೋ, ಯಾವನವನ ಮಾತಾಡ್ತಾ ಇರೋನು?
ಲೇ ನೀನವನ?
ಲೇ, ಯಾವನ್ ಮಾತಾಡ್ತಾ ಇರೋದು? ಬಾಯಿ ಮುಚ್ಕೊಂಡು ಹೇಳ್ಬೇಕು, ಇಲ್ಲಾಂದ್ರೆ ಬೀಳ್ತಾವೆ ಏಟ್ಗಳು.
ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಯಾವನು ಅಂತ ಕೇಳ್ತಾ ಇದೀಯಾ? ಬೇಕಾ ನಿಂಗೆ ಏಟ್ಗಳು?
ಲೇ, ಇದ್ರಾಗ ಫೋನ್ ನಂಬರ್ ಇತ್ತು, ಫೋನ್ ಮಾಡಿದ್ದೀನಿ ನಾನು. ಯಾರಂತ ಹೇಳ ನೀನು.
ನಾನು ಹೇಳಲ್ಲ ಅಂದ್ರೆ ಏನ್ ಮಾಡ್ತೀಯ?
ಬಂದು ಉಂಜು ಬಾರ್ಲು ತಕೊಂಬಂದು ತೀರ್ತೀನಿ ನಿಂಕ.
ಏನ್ ಹೇಳ ಬಾಬಾ, ಯಾಕ ಬಾ?
ಓ ಆ ಶಂಕರ ನೀನೇನಾ? ಅಯ್ಯೋ, ನಾನು ಇನ್ಯಾರು ಅನ್ಕೊಂಬಿಟ್ಟಿದ್ಲೇ, ತಿಕ್ಕಲ್ಲ ಮಗ್ನೆ. ಅಯ್ಯೋ, ಏನು ಮಾಡೋದು, ಏನಾಯ್ತು ಗೊತ್ತೇನಾ ಶಂಕರ?
ಏನ್ ಮಾಡ್ಬಾರ್ದು ಕೆಲ್ಸಕ್ಕೆ ಮಾಡ್ದೆ?
ಮೊನ್ನೆ ನಮ್ಮ ಅಪ್ಪನ ಮನೆ ನೋಡ್ಕೊಳ ಅಂತ ಹೇಳ್ಬಿಟ್ಟು ಹೋದ್ನು ನಂಕನ್ನು ಸರಸ್ವತಿಕ.
ಹಾ.
ರಾತ್ರೆಲ್ಲ ಕಾವಲ್ ಕಾದ್ರಪ್ಪ, ಇವನು ರಘು ಬಂದ. ರಘುಗ ಇಬ್ರು ಸೇರ್ಕೊಂಡು ಚೆನ್ನಾಗಿ ಹೊಡೆದಾಕ್ಬಿಟ್ಟಿದ್ದೀರಿ.
ಅವನ ಹೋಗ್ಬಿಟ್ನಾ?
ಅವನಲ್ಲೇ, ಅವನೇ ಅವನೇ, ಚೆನ್ನಾಗಿ ಅವನೇ. ಹ್ಞೂ.
ಹೋಗ್ಲಿ ಬಿಡು, ಪುಣ್ಯ ಮಾಡವ್ನೆ.
ನೀನ್ಯಾಕ್ಲೆ ಹಂಗಳ್ತಾ ಇದೀಯಾ?
ಯಾಗೂ ಇಲ್ಲ.
ಸರಸ್ವತಿ ಮಕ್ಕಳನ್ನ ಮಕ್ಕಳಕ್ಕೆ ಬಿಟ್ಟಿದ್ಲಂತೆ. ಅಮ್ಮನು ಎತ್ಕೊಂಡಾಗೆ ನಮ್ ತಾಡ್ಕೋಗಲ್ಲ ಹುಂಚಾಮರ ಆ ಗಿಡಗ್ಲಕ್ಕೆ ಹಾಕ್ಬಿಟ್ಟು ಬಂದ್ಬಿಟ್ಟವಳೆ.
ಗಣಂದಾರಿ ಕೆಲ್ಸಗಳು ಮಾಡ್ತಾ ಇದ್ದೀರಾ ಅಣ್ಣು ತಂಗಿ.
ಲೇ, ನಮ್ಮಷ್ಟು ಬುದ್ಧಿವಂತ್ರಿ ಊರಾಗೆ ಯಾರು ಇಲ್ಲ ಲೇ. ಹ್ಞೂ, ಎಲ್ಲ ನಮ್ಮ ಅಪ್ಪನ.
ಅವನೇ ಅವನೇ.
ರಾಮನ್ ಏನೋ ಕೆಲ್ಸದಿಂದ ತೆಗ್ದಾಕವ್ರಂತ, ಇವಾಗ ನಾವು ತಾಲೂಕು ಆಫೀಸ್ ತವೇ ಇದ್ದೀರಿ.
ಹ್ಞೂ, ಇನ್ನೊಂದು 2-3 ದಿವಸ, 15 ದಿವಸ ಅಂತ ತನಕ ಕೆಲಸ ತಿರ್ಗಾ ಸಿಗ್ತದೆ. ಯಾರ್ಯಾರು ಹೋಗಿದ್ದೀರಿ?
ನಾನು ರಘು ಹೇಳಿದ್ನು, ರಘು ಇನ್ನೊಂದು ತಿಂಗಳು ಇಲ್ಲ 15 ದಿವಸ ತಿರ್ಗಾ ಸಿಗ್ತದ್ ಬಿಡು ಅಂತ ಹೇಳಿದ್ನು. ಅದಕ್ಕೆ ಫೋನ್ ಮಾಡಿದ್ನೆ.
ಹ್ಞೂ ಸರಿ, ಹುಷಾರಾಗಿ ಮನ್ಕೋಗು.
ಇಲ್ಲಲೇ, ಒಂದೆರಡು ಬೀಡಿ ಕುಡಿಬೇಕು, ಕುಡ್ಬಿಟ್ಟು ಓದ್ತೀನಿ.
ಬೀಡಿ ಕುಡಿ, ಕುಡ್ದು ಸಿಗರೇಟ್ ಕುಡಿ.
ನಾನು ಬೀಡಿನೇ ಕುಡಿಯೋದು. ಇವಾಗ ಏನು ನಿಂಕ, ಏನ ನಿಂಕ?
ನಿನ್ನ ಹಣೆ ಬರೀ ಏನೇನೋ ಮಾಡ್ಕೊಂಡು ಸತ್ಕೊ ಹೋಗು.
ಹ್ಞೂ ಸರಿ, ನಾನು ಓದ್ತೀನಿ.
ಹೋಗು, ಮನೆ ಸೇರ್ಕೊ ಹೋಗು.
ಇಲ್ಲ ಇಲ್ಲ, ಒಂದೆರಡು ಮಸಾಲೆ ದೋಸೆ ತಿನ್ಬಿಟ್ಟು ಆಮೇಲೆ ಓದ್ತೀನಿ.
ಒಂದೇ ಯಾಕೆ ಎರಡು ಯಾಕೆ ಒಂದು ತಿನ್ಬಿಟ್ಟು ಹೋಗು.
ನನ್ನ ಇಷ್ಟ, ನಾನು ಏನನ್ನ ತಿಂತೀನಿ, ನಿಂಕ್ಯಾಕ? ಈ ಕಲೆ ಫೋನ್ ಲೇ.
ಅಯ್ಯೋ ಇವನ್ ಪಾಸ್ಕುಲ ಹೋಗು.
ಏನಂತ?
ನೀನೇನು ಸರಸ್ವತಿ ಅತ್ತಕ ನಮ್ಮ ಅಪ್ಪನ್ಕ ಮನೆ ನೋಡ್ಕೊಂಬ, ನಮ್ಮ ಮನೆ ನೋಡ್ಕೊ ಅಂತ ಹೇಳ್ದಂತೆ. ರಘು ಮಾವನ್ ಬಂದಿದ್ರೆ ಇಬ್ರು ಸೇರ್ಕೊಂಡು ಚೆನ್ನಾಗಿ ಹೊಡೆದಾಕಿದ್ರಂತೆ.
ಥೋ, ಇವರು ಹೊಟ್ಟಿಗ್ಲು ತೋಗ ಹೋಗಪ್ಪ.
ಏನೋ ಏನೋ ಹೆಚ್ಚು ಕಮ್ಮಿ ಆಯ್ತಂತೇನಾ?
ಇಲ್ಲ ಇಲ್ಲ, ಚೆನ್ನಾಗವನಂತೆ, ತಾಲೂಕು ಆಫೀಸ್ ತಕ್ಕ ಹೋಗೋರಂತೆ.
ಓ, ಇವನ್ ರಘು ಹೋಗೋನೇನೋ ವಿಚಾರ್ಸಕ್ಕ? ಏನು ಹೇಳಿದ್ರೆ?
ಏನೋ ಇನ್ನೊಂದು ತಿಂಗಳು ತಿರ್ಗಾ ಕೆಲ್ಸಕ್ಕೆ ಬರ್ತಾರೆ ಹೇಳು ಅಂದ್ರಂತೆ.
ಮನೆಗೆ ಹೋಗಿ ಅಂದ್ಬಿಡ್ತಾನೋ ಏನೋ. ಕಾರುಣ್ಯ ತಿರ್ಗಿ ಬೇಜಾರು ಮಾಡ್ಕೊಂತಾಳ. ಮನ್ಸಿಗೆ ಬೇಜಾರು ಮಾಡ್ಕೊಂಡ್ರೆ ಮಕ್ಳಿಗೆ ಕಾಲಾಗಲ್ಲ. ಅಯ್ಯೋ, ಎಂಥ ಕೆಲಸ ಆಯ್ತು ನೋಡು. ನಿಮ್ಮ ಅಪ್ಪನ ಕಂಗೆ ಒತ್ತು ಫೋನು.
ಏನಕ್ಕ ಹೋಗಪ್ಪ, ತಲೆಗೆ ಹಾಕಿದ್ರೆ ಕಾಲ್ ಹೊಡಿತಾನೆ, ಕಾಲ್ ಹಾಕಿದ್ರೆ ತಲೆಗೆ ಹೊಡಿತಾನೆ.
ಇರ್ಲಿ, ಹಾಕಲೇ ಫೋನ್ ಹಾಕ, ಮಾತಾಡೋಣ. ಕಾರುಣ್ಯಕ್ಕೆ ಏನು ಹೇಳ್ಬೇಡ ಅಂತ ಹೇಳ ನಮ್ಮ, ಫೋನ್ ಮಾಡ. ಹಲೋ, ಏನ?
ಪೋ ಕಾರುಣ್ಯಕ್ಕೆ ಏನು ಹೇಳ್ಬೇಡಪ್ಪ.
ಯಾಕ?
ನೀನು ಅದೇ ಒಂದು ಯೋಚನೆ ಇಕ್ಕಂತಾಳೆ, ಮಕ್ಳಿಗೆ ಹಾಲಾಗಲ್ಲ.
ಓ ಸರಿ ಸರಿ, ಏನು ಹೇಳಲ್ ಬಿಡು. ಹ್ಞೂ, ನಮ್ಮಪ್ಪನ ಬಿರಿಂಗ್ ಕಳ್ಸು.
ಹ್ಞೂ ಸರಿ, ಕಳಿಸ್ತೀನಿ.
ಹೇಳಲ್ ಬಿಡು, ಹೇಳಲ್ ಬಿಡು.
ಹೇಳಲ್ಲ ಅಂತ ಹೇಳಿದ್ನಪ್ಪ. ಅಣ್ಣ ನೀನು ನಡಿ ಊರ್ಕ, ನಡಿ ಊರ್ಕ, ನಾವು ಏನೋ ನೋಡ್ಕೊಂಡು ಬರ್ತೀರಿ, ನೀನು ನಡಿ.
ಇಲ್ಲಪ್ಪ, ನಾನು ಹೋಗಿಲ್ಲ, ನಾನು ಇಲ್ಲೇ ಇರ್ತೀನಿ.
ಇಲ್ಲ ನಡಿಯಣ್ಣ ನೀನು, ಏನಂತ ತೊಂದರೆ ಏನಿಲ್ಲ ನಡಿ, ನಾನು ಆರಾಮಾಗಿರ್ತೀನಿ. ನೀನು ಹಂಗೆ ಹೇಳ್ತೀಯ ರಾಮು, ನಾನು ತಿರ್ಗಾ ಮನ್ಸಿಗೆ ಬೇಜಾರು ಮಾಡ್ಕೊಂಡಿರ್ತೀಯ. ಇಲ್ಲಪ್ಪ, ಇಲ್ಲ ಇಲ್ಲ, ನನಗೆ ನಿನಗಿಂತ ಹೆಚ್ಚಾತು ಯಾವುದೂ ಇಲ್ಲ ಆಯಿತಾ? ನನಗೆ ನೀನೇ ಮುಖ್ಯ, ಇನ್ನೇನು ಯೋಚನೆ ಮಾಡಲ್ಲ ಅದ್ರ ಬಗ್ಗೆ. ಹೋದ್ರೆ ಹೋಯ್ತು. ನಿಜ ಹೇಳ್ತಾ ಇದ್ದೀಯ ರಾಮಣ್ಣ? ಹ್ಞೂ ನಿಜನೇ ಹೇಳ್ತಾ ಇದ್ದೀನಿ. ಸುಮ್ಮನೆ ಇವಾಗ ಅದ್ರ ಬಗ್ಗೆ ಯೋಚನೆ ಮಾಡಿ ಏನು ಪ್ರಯೋಜನ? ಹಾಂ ಅಣ್ಣ ನೀನು ನಡಿಯಣ್ಣ.
ಇಲ್ಲಪ್ಪ, ಇವತ್ತು ನಾಳೆ ಇದ್ಬಿಡ್ತೀನಿ ನಾನು. ಯಾಕೋ ನಂಗೆ ಊರಿಗೆ ಹೋಗೋಕೆ ಮುನ್ಸಿಲ್ಲ. ಏನು ಇವಾಗ ಅಲ್ಲೇನು ತೊಂದರೆ ಇಲ್ಲ. ದೊಡ್ಡವನು ಕೇಳಿದ್ದೀನಿ, ದ್ರಾಕ್ಷಿ ಗಿಡಕ್ಕೆ ಮದ್ದು ಹೊಡೆದ್ಬಿಟ್ರಪ್ಪ ಇಬ್ರು ಅಂತ. ಮದ್ದು ಹೊಡಿತಾರೆ, ಆಗೋಯ್ತು. ಇನ್ನೇನು ಈ ತಿಂಗಳು 15 ದಿವಸ ತಿರ್ಗಾ ಎಲ್ಲ ಕಾಯಿ ಕೊಯ್ಯೋಕೆ ಬರ್ತದೆ. ಪರವಾಗಿಲ್ಲ ಬಿಡು, ಏನು ಅಲ್ಲೇನು ಕೆಲಸಗಳೇನಿಲ್ಲ.
ಸರಿ ಅಣ್ಣ ಆಯಿತು, ಅವಲಕ್ಕಿ ಒಗ್ಗರಣೆ ಹಾಕ್ತೀನಿ, ಹೋಗು ಫ್ರೆಶ್ ಅಪ್ ಆಗ್ಬಿಟ್ಟು ಹೋಗು. ಹ್ಞೂ ಸರಿ ರಾಮಣ್ಣ.
ಕಾರುಣ್ಯ, ಕಾರುಣ್ಯ, ಕಾರುಣ್ಯ.
ಹಾಂ ಪಾಪ ಬನ್ರಿ ಪಾಪ ಒಳಗಡೆ.
ಇರಲಿ ನಮ್ಮ ಮಕ್ಳೇನು ಮಾಡ್ತಾವ್ರೆ?
ಹಾಂ ಅಮ್ಮನ ಆಟ ಆಡಿಸ್ತಾಳೆ.
ಹುಷಾರಮ್ಮ, ನಿಮ್ಮ ಅಮ್ಮನ ಹತ್ರ ಏನು ಗೊತ್ತಾಗಲ್ಲ ಅವಳ್ಗ.
ಇಲ್ಲ ಇಲ್ಲ ಪಾಪ ನೋಡ್ಕೊಂತ ಇದ್ದೀನಿ. ಏನು ಪಾಪ? ಯಾಕೆ ಪಾಪ, ಯಾಕೆ ಏನಾಯ್ತು?
ಏನೋ ಒಂದು ವಿಷಯ ಹೇಳಬೇಕು ಅಂತ ಬನ್ನಮ್ಮ.
ಹೇಳು ಪಾಪ.
ರಾಮು ಕೆಲಸ ಕಳ್ಕೊಂಬಿಟ್ಟವನಮ್ಮ.
ಏನು ಹೇಳ್ತಾ ಇದ್ದೀರಾ ಪಾಪ ನೀವು? ಯಾಕೆ ಏನಾಯ್ತು? ರಾಮು ಏನು ತಪ್ಪು ಮಾಡೋನಲ್ಲ?
ಅದು ಯಾವುದೋ ಅವನು ಯಾರೋ ರಾಜಕೀಯದ ವ್ಯಕ್ತಿ ಒಬ್ಬನು 25 ಎಕರೆ ಏನೋ ಗೌರ್ಮೆಂಟ್ ಜಾಗನ ಅಕ್ವೈರ್ ಮಾಡಿಕೊಂಡು ಲೇಔಟ್ ಮಾಡಿದ್ನಂತೆ. ಅದೇ ಈ ಸೈಟ್ಗಳೆಲ್ಲ ಮಾಡಿಬಿಟ್ಟು ಮಾರ್ತಾರಲ್ಲ ಅದು ಅದು ಗೌರ್ಮೆಂಟಿಗೆ ಸೇರಿರೋದು ಅಂತ ಇವನು ಹ್ಯಾಂಡ್ ಓವರ್ ಮಾಡಿಕೊಂಡು ಅದಕ್ಕೆಲ್ಲ ಕಾಂಪೌಂಡ್ ಹಾಕ್ಸ್ಬಿಟ್ಟವನೆ. ಅವನು ಅದೇನು ಕಿತಾಪತಿ ಮಾಡಿದ್ನ ಏನು ಕತೆನೋ, ಸಸ್ಪೆಂಡ್ ಮಾಡಿಬಿಟ್ಟವ್ರಮ್ಮ ಇದಕ್ಕೆ ಸಣ್ಣ ವಿಷಯಕ್ಕೇನೆ.
ಅದಕ್ಕೇನ ಪಾಪ ರಾಮು ಪಾಪ ನಾನೆಲ್ಲಿ ನೋವು ತಿಂತೀನೋ ಅಂತ ಅಂದ್ಬಿಟ್ಟು ಬೆಂಗಳೂರಾಗ ಹೋಗಿ ಹೋಗ್ಬಿಟ್ಟವನಲ್ಲ ಪಾಪ. ಎಷ್ಟೊಂದು ಬೇಜಾರು ಮಾಡ್ಕೊಂತ ಇರ್ತಾನೋ ಏನೋ ಪಾಪ.
ಮನ್ಸಿಗೆ ಬೇಜಾರಾಗ್ದಿರ್ತೈತೆನಮ್ಮ? ಹಾಂ, ಬೇಜಾರಾಗ್ದಿರ್ತೈತಾ? ಪಾಪ ಬೇಜಾರು ಮಾಡ್ಕೊಂಡಿರ್ತಾನೆ. ಇವಾಗೆಲ್ಲ ನಿಯತ್ತಕ್ಕೆ ಕಾಲ ಇಲ್ಲಮ್ಮ, ನಿಯತ್ತಕ್ಕೆ ಕಾಲ ಇಲ್ಲ. ಆ ರಾಜಕೀಯ ವ್ಯಕ್ತಿಗಳ ಹತ್ರ ಲಂಚಗಳಿಸ್ಕೊಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು, ಅವ್ರು ಯಾವುದಕ್ಕನ ಸೈನ್ ಹಾಕು ಅಂದರೆ ಹಾಕಬೇಕು. ಇವನು ಅದಕ್ಕೆಲ್ಲ ಬಗ್ಗಲ್ಲ ಅಂತ ಹೇಳಿದ್ರು ಇವತ್ತು. ಯಾರಿಗೂ ಮುಲಾಜಿಕ್ಕಲ್ಲಂತೆ.
ಆಗಲ್ಲ ಅಂದರೆ ಆಗಲ್ಲ ಅಂತಾನಂತೆ. ಇವಾಗಿನ ಕಾಲದಾಗ ಹಂಗಿದ್ರೆ ಕಾಲ ಹಾಕೋದು ಕಷ್ಟ ಆಯ್ತಮ್ಮ, ಬಾಳ್ಸಲ್ಲ ಜನ.
ತಾತನು ಅದಕ್ಕೆ ಪಾಪ ಹೋಗಿರೋದು. ನಾನು ಏನಕ್ಕೆ ಏನಕ್ಕೆ ಅಂತ ನಾನು ಇದೆಲ್ಲ ನೋಡು ಮನೆಗೆ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಹೋಗಿ ಅಲ್ಲೇ ಹೋಗ್ಬಿಟ್ಟವ್ರೆ ನೋಡು ಪಾಪ. ನೀವು ಹೇಳಿಲ್ಲ ಅಂದಿದ್ರೆ ನನಗೆ ಗೊತ್ತಾಗ್ತಾನೆ ಇರಲಿಲ್ಲ ಪಾಪ.
ಏನು ಮಾಡೋಕ್ಕಾಗಲ್ಲ ಬಿಡಮ್ಮ. ರಾಮುಗೆ ನೀನೇ ಧೈರ್ಯ ಹೇಳಬೇಕು. ನೀನೇ ಹಿಂಗಾದರೆ ಅವನು ನಿಂತಿದ್ದು ಕುಗ್ಗೋತಾನಷ್ಟೇ. ನೀನೇ ಅವನಿಗೆ ಧೈರ್ಯ, ಫೋನ್ ಮಾಡಿ ಹೇಳು. ಆದ್ರಾಗಲೇ ಹೋದ್ರೆ ಹೋಗ್ಲಿ ಬಿಡು, ಬೇರೆ ಏನಾದರೂ ಮಾಡೋಣ ನಾವು ಅಂತ ನೀನೇ ಧೈರ್ಯ ಹೇಳ್ಬೇಕಮ್ಮ. ಮನ್ಸಿಗೆ ಬೇಜಾರು ಮಾಡ್ಕೊಂಡು ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಏನು ಮಾಡ್ತೀಯಾ?
ಅಯ್ಯೋ ಪಾಪ, ಹಂಗೆಲ್ಲ ಮಾತಾಡ್ಬೇಡ್ರಿ ಪಾಪ, ನಂಗೆ ಜಾಸ್ತಿ ಭಯ ಆಗುತ್ತೆ. ಆ ಕೆಲಸ ಇಲ್ದಿದ್ರು ಪರವಾಗಿಲ್ಲ, ಇನ್ನೂ ಒಂದು 4 ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಮಾಡ್ಕೊಂಡ್ಲಿ ಬಿಡ್ರಿ. ಏನು ಮಾಡ್ಕೊಳೋದು ಬೇಡ ಪಾಪ, ರಾಮು ಚೆನ್ನಾಗಿರ್ಬೇಕು, ಅವನಿಂದನೇ ನನ್ನ ಜೀವನ ಪಾಪ.
ಮಸ್ತು ಮಲೈಕಾ ಸುಸ್ತು ಮಲೈಕಾ ಮಸ್ತು ಮಲೈಕಾ. ಇವ ಹಿಂಗೆ ಬಂದ್ಬಿಟ್ಟವನೆ. ಯಾಕಮ್ಮ ಅಳ್ತಾ ಇರೋದು? ಲೇ ನಿನ್ ಪಾಸ್ಕುಲ ರಘು, ಲೇ ಕಾರುಣ್ಯ ಕೇಳ್ಕೊಡ್ತಂತ ನಮ್ಮ ಅಪ್ಪನ ಹೇಳ್ದ್ನು. ಕಾರುಣ್ಯಕ ಏನು ಹೇಳ್ಬೇಡ್ರಿ, ತಿರ್ಗ ಅದೇ ಯೋಚನೆ ಇಕ್ಕಂತಾಳೆ, ಮಕ್ಳಿಗೆ ಹಾಳಾಗ್ದಿರಾ ಆತದೆ ಅಂತ ಹೇಳಿದ್ನು. ನೀನ್ ಯಾಕ ಹೇಳಿದ್ದು? ಹೌದಾ? ಹ್ಞೂ. ಅಯ್ಯೋ, ನಾನು ನಿಂಗೆ ಕೇಳೋ ಪಟ್ಕೆ ನೀನು ಬಂದ್ಬಿಟ್ಟು ಹೇಳ್ಬಿಟ್ಟಿದ್ಯಾ ನೋಡು.
ಏನು ಇವ್ರು ಮಾತಾಡ್ತಾ ಇರೋದು?
ಹೇಳ್ಕೊಡ್ದಾಗಿತ್ತಲ್ಲೇ ನೀನ ರಘು? ಅಯ್ಯೋ ಹೋಗು, ಒಬ್ರಲ್ಲ ಅಂತ ಇಬ್ಬರು ಮಕ್ಳು ಅವು ಕಯ್ಯಪ್ಪಯ್ಯ ಕಯ್ಯಪ್ಪಯ್ಯ ಅಂತ ಇದ್ದಾವ ರಾತ್ರಿ ಎಲ್ಲ. ಹ್ಞೂ, ನೀನು ಅದೇ ಒಂದು ಯೋಚನೆ ಇಕ್ಕಂತಾಳೆ, ಅಳ್ತಾಳೆ.
ಲೇ ಚಿಕ್ಕೋನೆ, ಏನ?
ನಾವು ಅಮ್ಮನ್ಗೆ ಹೇಳ್ಬೇಡ. ಹ್ಞೂ, ತಿರ್ಗ ಅದೇ ಒಂದು ಯೋಚನೆ ಇಕ್ಕಂತಾಳೆ.
ಲೇ ಚಿಕ್ಕೋನೆ, ಏನಾಯ್ತಾ?
ಬಾ, ಏನಿಲ್ಲ ಬಿಡಮ್ಮ ನೀನು.
ಲೇ ಯಾಕೆ ಹೇಳ್ತಾ ಇರೋದು ನೀನು? ಏನಾಯ್ತೆ? ಏನು ಇಲ್ಲ ಹೇಳಜ್ಜಿ. ಲೇ ಚಿಕ್ಕೋನೆ, ಏನಾಯ್ತಂತ ಹೇಳ್ತೀಯ ಇಲ್ಲ?
ನಮ್ಮ ಅಪ್ಪನ ಹೇಳೋನ ಯಾರಿಗೂ ಹೇಳ್ಕೊಡ್ದಂತ. ಹ್ಞೂ, ಮನೆಗ ಹೆಂಗ್ಸ್ರು ಕೇಳ್ಕೊಡ್ದು ಸರಿಲ್ಲ ಅವರು ಅಂತ.
ಲೇ ಏನಾಯ್ತಂತ ಹೇಳ್ದೆ ಸರ, ಇಲ್ಲ ಅಂದ್ರೆ ನೋಡ್ಕೊಂಡ ನಾನು. ಯಾರಿಗೂ ನೀನನ ಹೇಳ ಏನಾಯ್ತಂತ. ಅವ್ನು ಹೇಳ್ತಿದ್ರೆ ಹೋಗ್ಕೊಳ್ಳಿ, ಹೇಳ ನೀನನ.
ಲೇ ಹೇಳ್ಬೇಡ ಹೇಳ್ಬೇಡ. ಹ್ಞೂ, ನಮ್ಮ ಅಮ್ಮನ ಸರಿಲ್ಲ.
ಚಿಕ್ಕೋನೆ, ನಂಗೆ ಕೋಪ ಬರ್ಸ್ಬೇಡ ನೋಡು, ಹೊಡೆದಾಕ್ಬಿಡ್ತೀನಿ ಚೆನ್ನಾಗೆ.
ಮುಂದುವರಿಯುವುದು.